ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಕ್ರಿಯೆಯನ್ನು ತಗೊಂಡು ಬಂದಿದ್ದೀನಿ. ಈ ಕ್ರಿಯೆ ಏನಾದರೂ ನೀವು ಸತತವಾಗಿ 3 ದಿನ ಏನಾದರೂ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟವರು, ನಿಮಗೆ ಬೇಕಾಗಿರುವವರು, ನೀವು ಯಾರ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇದ್ದೀರೋ ಅಂತಹವರು 3 ದಿನದಲ್ಲಿ ನಿಮ್ಮ ವಶ ಆಗ್ತಾರೆ. ಇದನ್ನು ಹೇಗೆ ಯಾವತ್ತು ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ ಬನ್ನಿ, ಈ ಕ್ರಿಯೆಯನ್ನು ಮಾಡೋದಕ್ಕೆ ನಿಮಗೆ ಅವರ ಫೋಟೋ ಅಥವಾ ಅವರ ಬಟ್ಟೆ ಬೇಕಾಗುತ್ತೆ. ಫೋಟೋ ಏನಾದರೂ ಕಲೆಕ್ಟ್ ಮಾಡಿದರೆ ಆ ಫೋಟೋವನ್ನು ಮಂತ್ರ ಪಠನೆ ಮಾಡಿ ಮುಗಿದ ಮೇಲೆ ನಿಮ್ಮ ಜೇಬಲ್ಲೋ ವ್ಯಾಲೆಟಲ್ಲೋ ಪರ್ಸಲ್ಲೋ ನಿಮ್ಮ ಹತ್ರ ಇಟ್ಕೊಳ್ಬೇಕು. 3 ದಿನ ಸತತವಾಗಿ ಅದನ್ನು ಕುಳಿತು ಜಪ ಆಗ್ತಿದ್ದಂಗೆ ಜೇಬಲ್ಲಿ ಇಟ್ಕೋಬೇಕು. ತದನಂತರ ಪರ್ಮನೆಂಟಾಗಿ ಅದನ್ನು ಇಟ್ಕೊಳ್ಬೇಕು. ಈ ಕ್ರಿಯೆಯನ್ನು ಮಾಡುವ ಸಮಯ ಬಂದು ರಾತ್ರಿ 9ರಿಂದ 12ರ ಒಳಗಡೆ ಮಾಡಬೇಕಾಗುತ್ತೆ ಈ ಕ್ರಿಯೆನ. ಮತ್ತು ದಿನ ಬಂದು ಶುಕ್ರವಾರದಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ದಿಕ್ಕು ಉತ್ತರ ದಿಕ್ಕು. ಅಥವಾ ಅವರ ಬಟ್ಟೆ ಏನಾದರೂ ಕಲೆಕ್ಟ್ ಮಾಡಿದ್ದೇ ಆದಲ್ಲಿ ಅವರ ಬಟ್ಟೆಯ ಮಧ್ಯಭಾಗದಲ್ಲಿ ಅವರ ಹೆಸರನ್ನು ಬರೆದು ಕ್ರಿಯೆಯನ್ನು ಮಾಡುವಾಗ ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು 108 ಸಾರಿ ಮಂತ್ರ ಪಠನೆ ಮುಗಿದ ಮೇಲೆ ಆ ಬಟ್ಟೆಯನ್ನು ಒಂದು ಪೇಪರಲ್ಲೋ ಅಥವಾ ಕವರಲ್ಲೋ ಹಾಕಿ ಸಜ್ಜ ಮೇಲೆ, ಅಂದರೆ ನೆಲದಲ್ಲಿ ಇಡಬಾರ್ದು, ಅದನ್ನು ಸ್ವಲ್ಪ ಮೇಲ್ಗಡೆ ಯಾವುದಾದ್ರೂ ಇಡು ಅದನ್ನು ಇಟ್ಟುಬಿಡಬೇಕು. ಮತ್ತೆ ಮರುದಿನ ಅದನ್ನು ತಗೊಳ್ಬೇಕು, ಪಠನೆ ಮಾಡಬೇಕು. 3 ದಿನ ಮುಗಿದ ಮೇಲೆ ಅದನ್ನು 4ನೇ ದಿನ ತೆಗೆದುಕೊಂಡು ಹೋಗಿ ಯಾವುದಾದ್ರೂ ನಿರ್ಜನ ಪ್ರದೇಶದಲ್ಲಿ ಮಣ್ಣಿನಲ್ಲಿ ಹೂಳಿ ಬರಬೇಕು. ಏನ ಬಟ್ಟೆ ಆಗಿದ್ರೆ ಮಾತ್ರ, ಫೋಟೋ ಆಗಿದ್ರೆ ನಿಮ್ಮ ಪರ್ಮನೆಂಟ್ ನಿಮ್ಮ ಹತ್ರನೇ ಇಟ್ಕೊಳ್ಬೇಕು. ಇಷ್ಟು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಪ್ರೀತಿ 3 ದಿನದಲ್ಲಿ ನಿಮ್ಮ ಹತ್ರ ಮರಳಿ ಬರುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಮೋಹಿನಿ ಮಂತ್ರಮೋಹೆ ತಂತ್ರಮೋಹೆ ಜಗಮೋಹೆ ಹಮುಖಿ ವಶಮಾನ್ಯ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಮೋಹಿನಿ ಮಂತ್ರಮೋಹೆ ತಂತ್ರಮೋಹೆ ಜಗಮೋಹೆ ಅಮುಖಿ ವಶಮಾನ್ಯ ಫಟ್ ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಳ್ತಾ ಈ ಮಂತ್ರ ಪಠನೆ ಮಾಡಿದ್ದೆ ಆದಲ್ಲಿ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ.